ಏನಿದು, ಮೈಲಾರಿ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ? ಬೇಗ ಬಂದು ಕಾಯ್ತೀನಿ ಅಂತ ಹೇಳ್ದವನು ಇಷ್ಟೊತ್ತಾದ್ರೂ ಕಾಣಿಸ್ತಾನೆ ಇಲ್ಲ. ಆಹಾ, ಈ ಹೆಣ್ಣು ಮಕ್ಕಳನ್ನ ಕಾಯಿಸೋದ್ರಲ್ಲಿ ಇವರಿಗೆ, ಈ ಗಂಡು ಮಕ್ಕಳಿಗೆ ಒಂಥರ ಥ್ರಿಲ್ ಅನ್ಸುತ್ತೆ. ಮೈಲಾರಿ, ನೀನಂದ್ರೆ ನನ್ನ ಪ್ರಾಣ ಕಣು. ನಾನು ಯಾವಾಗ್ಲೂ ಕಾಯ್ತಾ ಇರ್ತೀನಿ ಈ ನಿನ್ನ ದಾರಿನ.
ಹಲೋ ಗೀತಾ, ಬಂದು ಬಹಳ ಹೊತ್ತಾಯ್ತಾ? ಬರುವುದು ಸ್ವಲ್ಪ ತಡವಾಯ್ತು ಚಿನ್ನು, I am sorry.
ಆಹಾ, ಇದು ಹಳೆ ಡೈಲಾಗ್. ಅಯ್ಯೋ, ಬಂದಿದ ತಕ್ಷಣ ನಾನು ನಿಮ್ಮನ್ನ ಮಾತಾಡ್ಸಲ್ಲ, ನೋಡಿದ ತಕ್ಷಣ ಸಾರಿ ಚಿನ್ನು, ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ನೋಡು, ನಾನು ಬಂದಿದ್ದು ಲೇಟ್ ಆಯ್ತು, ಇದೇ ತಾನೇ ನಿಮ್ ಡೈಲಾಗ್?
ಗೀ
ಹಾ, ನನಗೂ ಕೇಳಿ ಕೇಳಿ ಸಾಕಾಗ್ಬಿಟ್ಟಿದೆ. ನಾನಂತೂ ನಿಮ್ಮನ್ನ ಮಾತಾಡಲ್ಲ.
ಗೀತಾ, ಯಾಕೆ ಗೀತಾ ಹಾಗೇಕೆ ಕೋಪ ಮಾಡಿಕೊಂಡು ಮಾತನಾಡ್ತೀಯ? ನೋಡು, ನೀನು ಕೋಪಕ ಮಾಡಿಕೊಂಡಾಗ ಎಷ್ಟು ಚೆನ್ನಾಗಿ ಕಾಣುತ್ತೀಯ ಗೊತ್ತಾ? ಈ ಸೌಂದರ್ಯ ಅನ್ನೋ ಶಬ್ದ ಹುಟ್ಟಿದ್ದೆ ನಿನ್ನಂತ ಹೆಣ್ಣಿನಿಂದ ಅಂತ ಎಲ್ಲಿಯೋ ಓದಿದೆ ನೆನಪು. ಅದು ನಿಜ ಅಂತ ಈಗ ಅರ್ಥವಾಯ್ತು ನನಗೆ.
ಹೌದು ಮೈಲಾರಿ, ನೋಡಿ, ಈ ಪರಿಸರದಲ್ಲಿ ಈ ವನಗಳಿಗೆ ಈ ಮರಗಳು ಎಷ್ಟೊಂದು ಸಾಥ್ ಕೊಡುತ್ತೋ, ಅದೇ ರೀತಿ ಒಂದು ಹೆಣ್ಣಿನ ಜೀವನದಲ್ಲಿ ಗಂಡು ತಾನಾಗಿ ಬಂದು ಜೀವನವನ್ನ ಅರ್ಪಿಸ್ಲೇಬೇಕು. ಆಗ್ಲೇ ಅದಕ್ಕೊಂದು ಅರ್ಥ ಅನ್ನೋದು ಸಿಗೋದು. ಮೈಲಾರಿ, ನೋಡಿ ಮೈಲಾರಿ, ನೀವು ನೀವು ನನ್ನ ಬಾಳಿನ ಜ್ಯೋತಿ ಆಗಿದ್ದೀರ. ಹೀಗಿರ್ಬೇಕಾದ್ರೆ ನೀವು ಈ ರೀತಿ ಲೇಟಾಗಿ ಬರೋದು ಯಾವ ರೀತಿ ನ್ಯಾಯ ಹೇಳಿ?
ಗೀತಾ, ಹಾಗೇಕೆ ಮನಸ್ಸಿಗೆ ನೋವು ಮಾಡಿಕೊಂಡು ಮಾತನಾಡುತ್ತೀಯ? ನಾನು ಮದುವೆಯಾಗುವುದಾದರೆ ಅದು ನಿನ್ನನ್ನೇ ಎಂದು ನನ್ನ ಈ ಪುಟ್ಟ ಹೃದಯದಲ್ಲಿ ಬರೆದಿಟ್ಟುಕೊಂಡಿದ್ದೇನೆ ಗೀತಾ, ಬರೆದಿಟ್ಟುಕೊಂಡಿದ್ದೇನೆ.
ಹಾ ನೋಡಿ ಮೈಲಾರಿ, ಈ ಪ್ರೀತಿ ಎಂಬ ಸಾಗರದಲ್ಲಿ ನಾನು ಒಂದು ಸ್ವಾತಿ ಮುತ್ತು. ಆ ಸ್ವಾತಿ ಮುತ್ತಿನಲ್ಲಿ ನೀವು ಸಮುದ್ರದ ಮುತ್ತುಗಳಾಗಿ ಸಿಕ್ಕಿರೋ ನನಗೊಂದು ಸ್ವಾತಿ ಮುತ್ತು ತಾನೇ ನೀವು.
ಗೀತಾ, ನನ್ನ ಪ್ರಾಣಕ್ಕಿಂತ ಮುಗಿಲು ಈ ನಿನ್ನ ಪ್ರೀತಿ. ನೀ ನನ್ನ ಜೊತೆಯಾಗಿರು ಜೀವನ ಪೂರ್ತಿ.
ನೋಡಿ ಮೈಲಾರಿ, ನಿಮ್ಮನ್ನ ಪ್ರತಿ ಕ್ಷಣ ಕ್ಷಣದಲ್ಲೂ ನಾನು ನಿಮ್ಮನ್ನ ಬಿಟ್ಟು ಬದುಕೋ ಶಕ್ತಿನೇ ಇಲ್ಲ. ನೋಡಿ, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಿಮ್ಮನ್ನ ಪ್ರೀತಿಸ್ತೇನೆ. ನೀವಿಲ್ಲದೆ ಒಂದು ಅರೆಗಳಿಗೂ ನನಗೆ ಇರೋದಕ್ಕೆ ಸಾಧ್ಯವಿಲ್ಲ. ನಿಮ್ಮನ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಮೈಲ, ಈ ನನಗಿಲ್ಲ.
ಕಪ್ಪು ಚುಕ್ಕಿ ಗಲ್ಲಕ ಹಚ್ಚ, ಜನರ ದೃಷ್ಟಿ ಬೀಳತೈತಿ.
ಹುಣ್ಣಿಮೆಯ ಚಂದಿರನಂಗ ಏನ ಚಂದ ಕಾಣತಿ, ತಿದ್ದಿ ತೀಡಿ ಇಟ್ಟ ಬೊಂಬಿಯಂಗ ನೀ ನಿಂತಿ. ಕಪ್ಪು ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳತೈತಿ. ಕಪ್ಪು ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳತೈತಿ.
ಹುಣ್ಣಿಮೆ ಚಂದಿರನಂಗ ಏನ ಚಂದ ಕಾಣತಿ, ಸರಸದಿಂದ ಧರೆಗಿಳಿದ ಮನ್ಮಥನಂಗ ನಿಂತಿ. ದೃಷ್ಟಿ ಬಿಟ್ಟು ಗಲ್ಲಕ ಹೆಚ್ಚ ಜನರ ದೃಷ್ಟಿ ಬೀಳತೈತಿ. ದೃಷ್ಟಿ ಬಿಟ್ಟು ಗಲ್ಲಕ ಹೆಚ್ಚ ಜನರ ದೃಷ್ಟಿ ಬೀಳತೈತಿ.
ಹೋದ ವರುಷ ನೋಡಿದಾಗ ನೀನು ಬಾಳ ಸಣ್ಣಾತಿ, ಇವತ್ತ ನನ್ನ ಕಣ್ಣಿಗೆ ಬಿದ್ದಿ ಏನು ಚಂದ ಕಾಣತಿ.
ಹೋದ ವರ್ಷ ನೋಡಿದಾಗ ನಿನ್ನ ಮ್ಯಾಲೆ ಮನಸಾತ, ಇವತ್ತು ನನ್ನ ಕಣ್ಣಿಗೆ ಬಿದ್ದಿ ಏನ ಚಂದ ಕಾಣತಿ.
ಏ ನಿನ್ನ ಮೈ ಮಾಟ ನೋಡಿ ದಿಕ್ಕು ತಪ್ಪೈತಿ.
ನಿನ್ನ ರೂಪ ನೋಡಿ ನನಗ ಹುಚ್ಚ ಹಿಡಿದೈತಿ.
ಕಪ್ಪು ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳತೈತಿ. ಕಪ್ಪು ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳತೈತಿ.
ಹುಣ್ಣಿಮೆ ಚಂದಿರನಂಗ ಏನ ಚಂದ ಕಾಣತಿ, ಸರಸದಿಂದ ಧರೆಗಿಳಿದ ಮನ್ಮಥನಂಗ ನಿಂತಿ.
ಆಹಾ.
ದೃಷ್ಟಿ ಬಿಟ್ಟು ಗಲ್ಲಕ ಹೆಚ್ಚ ಜನರ ದೃಷ್ಟಿ ಬೀಳತೈತಿ. ದೃಷ್ಟಿ ಬಿಟ್ಟು ಗಲ್ಲಕ ಹೆಚ್ಚ ಜನರ ದೃಷ್ಟಿ ಬೀಳತೈತಿ.
ಮೈಲಾರಿ, ಒಂದ್ ನಿಮಿಷ ನೋಡಿ, ನಿಮ್ಮನ್ನ ಅಷ್ಟು ಪ್ರೀತಿ ಮಾಡ್ತೀನಿ ಅಂತ ತಿಳ್ಕೊಳ್ಳೋದಕ್ಕೆ ನಾನು ಏನ್ ಮಾಡ್ಬೇಕು ಹೇಳಿ? ಆ ಬೆಟ್ಟದಿಂದ ಜಿಗಿಬೇಕಾ ಅಥವಾ ಹಾರ್ಬೇಕಾ ಅಥವಾ ಏನ್ ಮಾಡ್ಬೇಕು ಹೇಳಿ?
ಅಯ್ಯೋ ಹುಚ್ಚಿ, ಅಂತ ದೊಡ್ಡ ಕೆಲಸ ಏನು ಬೇಡ. ಬಾಯಿಲಿ, ಅದು ಅಲ್ಲೇ ಕಾಣುತ್ತಿದೆಯಲ್ಲ ಕೆಂಪು ಗುಲಾಬಿ ಹೂ, ಅದನ್ನು ಕಿತ್ತುಕೊಂಡು ಬಾ ಅಷ್ಟೇ.
ಅಷ್ಟೇ ತಾನೆ, ಒಂದ್ ನಿಮಿಷ ಇರಿ ಮೈಲಾರಿ, ಹಿಂಗ್ ಹೋಗಿ ಹಿಂಗ್ ಬಂದೆ.
ಇರು ಗೀತಾ, ಕಿತ್ತುಕೊಂಡು ಬಾ ಎಂದರೆ ಚಿಕ್ಕ ಮಕ್ಕಳು ಕೂಡ ಹೋಗಿ ಕಿತ್ತುಕೊಂಡು ಬರುತ್ತಾರೆ. ಅದು ಹಾಗಲ್ಲ ಕಣೆ ನಾ ಹೇಳಿದ್ದು.
ನೋಡು ಮೈಲಾರಿ, ಮತ್ತೆ ಇನ್ ಹೇಗೆ ಕಿತ್ಕೊಂಡ್ ಬರ್ಬೇಕು ಅಂತ ಹೇಳಿ, ಹಾಗೆ ಹೋಗಿ ಕಿತ್ಕೊಂಡ್ ಬರ್ತೀನಿ.
ತೆಗೆದುಕೋ ಈ ವಸ್ತ್ರವನ್ನು. ಹೂವು ಕಿತ್ತುಕೊಂಡು ಬರುವಾಗ ಈ ವಸ್ತ್ರವನ್ನು ನಿನ್ನ ಕಣ್ಣಿಗೆ ಕಟ್ಟಿಕೊಂಡು ನನ್ನ ಕೆನ್ನೆಗೆ ಮುತ್ತು ಕೊಟ್ಟು ನನ್ನನ್ನು ಅಪ್ಪಿಕೊಳ್ಳಬೇಕು. ಇದು ನಿನ್ನಿಂದಾಗುತ್ತದೆಯಾ?
ಹಾ, ಪ್ರೀತಿಗೆ ಸಾಧ್ಯವಾಗಿದ್ದು ಯಾವುದೂ ಇಲ್ಲ. ಅಸಾಧ್ಯವೆಂಬ ಮಾತು ಈ ಪ್ರೀತಿನಲ್ಲಿ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಅಷ್ಟೇ ತಾನೆ, ಇನ್ನ ಪ್ರೀತಿನ ಖಂಡಿತವಾಗ್ಲೂ ನಾನು ಗೆಲ್ತೀನಿ. ಅಷ್ಟೇ ಅಲ್ಲದೆ ನಿಮ್ಗೆ ಎಷ್ಟು ಪ್ರೀತಿಸ್ತೀನಿ ಅನ್ನೋದಕ್ಕೆ ಇದೊಂದೇ ಸಾಕ್ಷಿ. ಆದಷ್ಟು ಬೇಗ ಹೋಗಿ ಕಣ್ಣಿಗೆ ಬಟ್ಟೆಯನ್ನು ಕತ್ಕೊಂಡು ಈ ಹೂವನ್ನ ಕಿತ್ಕೊಂಡ್ ಬರ್ತೀನಿ. ಹಾ, ಅಂದ ಹಾಗೆ ನೀವು ಮಾತ್ರ ಈ ನಿಂತ ಜಾಗದಲ್ಲೇ ಇರ್ಬೇಕು, ಎಲ್ಲಿಗೂ ಕೂಡ ಹೋಗ್ಬಾರ್ದು.
ಹಾ ಇರು ಗೀತಾ, ಹೂವು ಕಿತ್ತುಕೊಂಡು ಬರುವ ಮುನ್ನ ಈ ಪ್ರಿಯಕರನಿಗೆ ಒಂದು ಸುಂದರವಾದ ಸುಮಧುರ ಗೀತೆಯನ್ನಾದರೂ ಹಾಡಬಾರದೆ?
ನೋಡಿ, ಹೋಗೋಕ್ಕಿಂತ ಮುಂಚೆ ನಾನೊಂದು ಮಾತು ಹೇಳ್ತೀನಿ, ನೀವು ಮಾತ್ರ ಇದೇ ಜಾಗದಲ್ಲಿ ನಿಂತ ಜಾಗದಲ್ಲಿ ನಿಂತಿರ್ಬೇಕು, ಅರ್ಥವಾಯ್ತೇನು?
ಆಯ್ತು.
ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ನಡೆದು ಬಾ ಮೆಲ್ಲನೆ ನಾ ಮುಡಿಸುವೆ ಮಲ್ಲಿಗೆ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ಹೇ ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ನಡೆದು ಬಾ ಮೆಲ್ಲನೆ ನಾ ಮುಡಿಸುವೆ ಮಲ್ಲಿಗೆ, ನಡೆದು ಬಾ ಮೆಲ್ಲನೆ ನಾ ಮುಡಿಸುವೆ ಮಲ್ಲಿಗೆ.
ಪ್ರೀತಿಸೋ ಹುಡುಗನೇ ಈ ಹೃದಯದ ಒಡೆಯನೇ, ಪ್ರೀತಿಸೋ ಹುಡುಗನೇ ಈ ಹೃದಯದ ಒಡೆಯನೇ, ತೀರಬಾಹುದೇಕೆ ನಾ ನೀಡುವೆ ಕಾಣಿಕೆ, ತೀರಬಾಹುದೇಕೆ ನಾ ನೀಡುವೆ ಕಾಣಿಕೆ.
ಮೈಲಾರಿ, ನಿನ್ನ ಎಲ್ಲಿ ಅಂತ ಹುಡುಕುವುದು? ನಿನ್ನ ಮೇಲೆ ಅರೆಸ್ಟ್ ವಾರೆಂಟ್ ಇದೆ.
ಇನ್ಸ್ಪೆಕ್ಟರ್, ಒಂದು ನಿಮಿಷ, ನನ್ನನ್ನೇಕೆ ಅರೆಸ್ಟ್ ಮಾಡ್ತಿದ್ದೀರಿ?
ನೀನು ಎಂ ಎಲ್ ಎ ರಂಗೇಗೌಡನನ್ನು ಕೊಲೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿರುವೆ ಎಂದು ಅವರೇ ಖುದ್ದಾಗಿ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದಕ್ಕಾಗಿ ನಿನ್ನನ್ನು ಅರೆಸ್ಟ್ ಮಾಡುತ್ತಿದ್ದೇನೆ. ಅರೆಸ್ಟ್.
ಇನ್ಸ್ಪೆಕ್ಟರ್, ನಾನು ಹೇಳೋದನ್ನ ಸ್ವಲ್ಪ ಕೇಳಿ.
ನೋಡು ಮೈಲಾರಿ, ನೀನೇನೇ ಹೇಳುವುದಾದ್ರೂ ಕೋರ್ಟಿನಲ್ಲಿ ಬಂದು ಹೇಳು. ನಾನು ನನ್ನ ಕರ್ತವ್ಯವನ್ನು ಮಾಡಲೇಬೇಕು. ಅರೆಸ್ಟ್.
ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ, ಎಲ್ಲಿದೆಯೋ ನ್ಯಾಯ, ಅಣ್ಣ ಎಲ್ಲಿದೆಯೋ ನ್ಯಾಯ? ಹುಡುಗನ ನ್ಯಾಯ ನೀಡುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ?
ಆಹಾ, ಎಷ್ಟು ತಂಪಾಗಿದೆ ಈ ವಾತಾವರಣ. ಈ ತಂಪಾದ ವಾತಾವರಣದಲ್ಲಿ ಇಂಪಾಗಿ ಹಾಡುವ ಪ್ರೇಯಸಿಯೊಬ್ಬಳಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು. ಆದರೆ ಅದೃಷ್ಟವಂತ ನಾನಲ್ಲ ಅಂತ ಅನ್ಸುತ್ತೆ. ಓಹೋ, ಯಾವುದೋ ಒಂಟಿ ಹೆಣ್ಣು ಈ ಕಡೆನೆ ಬರ್ತಾ ಇದ್ದಾಳೆ. ಬರ್ಲಿ ಬರ್ಲಿ, ಆ ದೇವರಿಗೆ ನನ್ನ ಕೂಗು ಕೇಳಿಸಿರ್ಬೇಕು ಅಂತ ಅನ್ಸುತ್ತೆ.
ರೀ ನೋಡಿ, ನಾನು ನಿಮ್ಮ ಮೇಲೆ ಎಷ್ಟು ಪ್ರೀತಿನ ಇಟ್ಕೊಂಡು ಬಂದಿದ್ದೀನಿ ಅಂತ. ಎಲ್ಲಿ ಎಲ್ಲಿದ್ದೀರಾ ನೀವು? ಆ ಕಡೆ ತಿರುಗಿ ತಗೊಳ್ಳಿ. ನೀವು ಬಯಸಿದಂತೆ ನಾನು ಈ ಹೂವನ್ನ ನಿಮಗೆ ತಂದು ಕೊಡ್ತಾ ಇದ್ದೀನಿ. I love you ರೀ. ನಿಮ್ಮನ್ನ ಬಿಟ್ಟು ಬದುಕೋ ಶಕ್ತಿ ಖಂಡಿತವಾಗ್ಲಿಲ್ಲ. ಈಗಲಾದ್ರೂ ಗೊತ್ತಾಯ್ತಲ್ಲ ನಮ್ಮ ಪ್ರೀತಿ ಎಂಥದ್ದು ಅಂತ ಹೇಳಿ. ಈ ಪವಿತ್ರವಾದ ಪ್ರೀತಿ ಯಾವಾಗ್ಲೂ ಹೀಗೆ ಇರ್ಬೇಕು ಅನ್ನೋದು ನನ್ನ ಆಸೆ.
ಯಾಕೆ ಅಷ್ಟೊಂದು ಮಾತಾಡ್ತಾ ಇದ್ರು ಸುಮ್ನೆನೆ ಆಗಿದ್ದೀರಲ್ಲ? ಏನು ಮಾತಾಡ್ತಿರಿ ಮಾತಾಡ್ತಿಲ್ವಲ್ಲ, ಏನಾಗಿದೆ ನಿಮ್ಗೆ? ಯಾರು ನೀವು? ಯಾರು ನೀವು? ಇಲ್ಲ ಇಲ್ಲ, ನಾನು ಇಷ್ಟೊತ್ತು ಇಷ್ಟೊತ್ತು ಮಾಡಿದ್ದು, ಇಷ್ಟೊತ್ತು ನಡ್ಕೊಂಡಿದ್ದೆಲ್ಲ ನಿಮ್ ಜೊತೆನ? ಇಲ್ಲ ಇಲ್ಲ, ನಾನ್ ತಪ್ಪು ಮಾಡ್ಬಿಟ್ಟೆ, ನಾನ್ ತಪ್ಪು ಮಾಡ್ಬಿಟ್ಟೆ. ಏ ಪಾಪಿ, ಇಷ್ಟೆಲ್ಲ ನಡೀತಾ ಇದ್ರು ಕಣ್ಣಲ್ಲಿ ಕಂಡ್ರು ಏನು ಗೊತ್ತಿಲ್ದಿರೋ ತರ ಬಾಯಿ ಮುಚ್ಕೊಂಡು ಸುಮ್ಮನೆ ಇದೆಯಲ್ಲ. ಹೌದು, ನಾನು ಈ ಭೂಮಿ ಮೇಲೆ ಬದುಕಿರ್ಬಾರ್ದು, ನಾನ್ ಸಾಯ್ಬೇಕು, ನಾನ್ ಸಾಯ್ಬೇಕು, ನಾನ್ ಸಾಯ್ಬೇಕು.
ನೋಡಿ, ದಯವಿಟ್ಟು ನೀವ್ಯಾರು ಅಂತ ನನಗೆ ಗೊತ್ತಿಲ್ಲ. ನೀವಾಗೆ ಬಂದು ನನ್ನ ತಪ್ಕೊಂಡ್ರಿ, ಅಷ್ಟರಲ್ಲಿ ಇದೆಲ್ಲ ನಡೆದಿತ್ತು. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.
ಥೂ ಚಾಂಡಲ, ಎಷ್ಟು ದಿವಸದಿಂದ ಕಾಯ್ತಾ ಇದ್ಯೋ ಈ ರೀತಿ ಹುಚ್ಚು ಹಾಕಿ ನನ್ನ ದೇಹವನ್ನ ಸವಿಬೇಕು ಅಂತ. ನನ್ನನ್ನ ನನ್ನನ್ನ ಈ ರೀತಿ ಸೌಂದರ್ಯಕ್ಕೆ ತೃಪ್ತಿ ಆಯ್ತೇನೋ? ನಾಚಿಕೆ ಆಗೋದಿಲ್ವಾ? ಒಂಟಿ ಆಗಿರೋ ಒಂದು ಹೆಣ್ಣಿನ ಮೇಲೆ ಈ ರೀತಿ ಅತ್ಯಾಚಾರ ಮಾಡಿ ಸುಮ್ನೆ ನಿಂತ್ಕೊಂಡಿದ್ಯಲ್ಲ, ಮಾತಾಡು, ಯಾಕೆ ಸುಮ್ನೆ ಇದ್ಯಾ? ಹೌದು, ಇಷ್ಟೆಲ್ಲ ಆದ್ಮೇಲೆ ನಾನು ಬದುಕ್ಬಾರ್ದು, ನಾನು ಸಾಯ್ಬೇಕು.
ನೋಡಿ, ದಯವಿಟ್ಟು ನನ್ನ ಮಾತು ಕೇಳಿ. ಇದರಲ್ಲಿ ಇಬ್ಬರದು ತಪ್ಪಿದೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.
ಕ್ಷಮಿಸೋದು ಮಾಡೋ ತಪ್ಪನ್ನೆಲ್ಲ ಮಾಡಿ ಇನ್ನು ನನ್ನ ಶೀಲವನ್ನೇ ಕಳ್ಕೊಂಡಿರ್ಬೇಕಾದ್ರೆ ನಾನು ಏನ್ ನಾನು ಹೇಗ್ ಕ್ಷಮಿಸ್ಬೇಕು? ಇದಕ್ಕೆಲ್ಲ ಕಾರಣ ಅಂದ್ರೆ ನಾನು ಸತ್ತು ಹೋಗ್ಬಿಡ್ಬೇಕು. ಆಗ್ಲೇ ಆಗ್ಲೇ ನನಗೆ ನೆಮ್ಮದಿ ಅನ್ನೋ ಸಿಗೋದು.
ಯಾರಮ್ಮ ನೀನು? ಏಕೆ ಸಾಯಬೇಕೆಂದು ಓಡಿ ಹೋಗುತ್ತಿರುವೆ? ಏನಾಯ್ತು ಅಂತ ಹೇಳಮ್ಮ.
ಏನಂತ ಹೇಳಿ, ನನ್ನ ಜೀವನವೇ ಹೊಡೆದು ನುಚ್ಚು ನೂರಾಗಿರ್ಬೇಕಾದ್ರೆ ಕತ್ತಲಲ್ಲಿ ಸೂಜಿ ದಾರವನ್ನು ಪುಣಿಸಿದಂತೆ ಆಗಿದೆ ಈ ನನ್ನ ಜೀವನ.
ಏನಾಯ್ತು? ಬದುಕಿ ಬಾಳೋ ವಯಸ್ಸಿನಲ್ಲಿ ಈ ರೀತಿ ಸಾಯೋ ಮಾತಾಡ್ತಾ ಇದೆಯಲ್ಲ, ಅಂತದ್ ಏನಾಗಿದೆ?
ಏನಂತ ಹೇಳಕ್ಕ, ಏನಂತ ಹೇಳಿ? ನಾನು ಎಂದು ನನ್ನ ಜೀವನದಲ್ಲಿ ಇಂಥ ಘಟನೆ ಆಗಬಾರ್ದು ಅನ್ಕೊಂಡಿದ್ದು, ಅಂತ ಘಟನೆ ಇಂದ ನನ್ನ ಜೀವನದಲ್ಲಿ ನಡೆದು ಹೋಗ್ಬಿಡ್ತಕ್ಕ, ನಡೆದು ಹೋಗ್ಬಿಡ್ತು.
ಅದೇನಾಯ್ತು ಅಂತ ಹೇಳಮ್ಮ. ಈ ರೀತಿ ಅಳ್ತಾ ನಿಂತ್ರೆ ಏನು ಅಂತ ಅರ್ಥ?
ಏನಾಯ್ತು ಅಂತ ಹೇಳಮ್ಮ.
ನಿನ್ನನ್ನ ನನ್ನ ತಂಗಿ ತರ ತಿಳ್ಕೊಳ್ತೀನಿ, ಅದೇನು ಅಂತ ಹೇಳಮ್ಮ.
ಅಕ್ಕ, ಇಷ್ಟು ವರ್ಷ ಇಷ್ಟು ವರ್ಷಗಳಿಂದ ಕಾಪಾಡ್ಕೊಂಡು ಬಂದಿರೋ ಈ ನನ್ನ ಶೀಲನ, ಈ ಪಾಪಿ ನನ್ನ ಶೀಲವನ್ನ ಹಾಳು ಮಾಡ್ಬಿಟ್ಟಕ್ಕ, ಹಾಳು ಮಾಡ್ಬಿಟ್ಟ.
ಹೇಳಮ್ಮ, ಏನಾಯ್ತು ಅಂತ. ಏನು, ಇವನು ನಿನ್ನ ಶೀಲವನ್ನು ಹಾಳು ಮಾಡಿದನೆ?
ಏನಮ್ಮ ನೀನ್ ಹೇಳ್ತಾ ಇರೋದು?
ಹೇಳ್ತಾರ ಮಾತು ನಿಜನಾ?
ಅಕ್ಕ, ಇಂಥ ವಿಷಯನ ಯಾರಾದ್ರೂ ಸುಳ್ಳು ಹೇಳ್ತಾರ? ಒಂದು ಹೆಣ್ಣು ಮಗಳಿಗೆ ಬೇಕಾಗಿರೋದೇ ಶೀಲ. ಆ ಶೀಲವನ್ನ ಕಳ್ಕೊಂಡಿರೋ ಒಂದು ಹೆಣ್ಣು ಯಾವುದೇ ಕಾರಣಕ್ಕೂ ಸುಳ್ಳು ಹೇಳೋದಕ್ಕೆ ಸಾಧ್ಯವಿಲ್ಲ. ಇದು ನನ್ನ ಶೀಲವನ್ನು ಕೆಡಿಸಿದ ಪಾಪಿ ಇವನೇ ಅಕ್ಕ, ಇವನೇ.
ಸುಳ್ಳು ಸುಳ್ಳು, ನಾನಿದನ್ನು ನಂಬಲಾರೆ. ಮಾನವಂತರ ಮನೆತನದಲ್ಲಿ ಹುಟ್ಟಿದ ನನ್ನ ತಮ್ಮ ಒಂದು ಹೆಣ್ಣಿಗೆ ಮೋಸ ಮಾಡುತ್ತಾನ? ಇಲ್ಲ ಇಲ್ಲ, ನಾನಿದನ್ನು ನಂಬಲಾರೆ.
ಏನು, ಈತ ನಿಮ್ಮ ತಮ್ಮನೇ? ಏ ಪಾಪಿಷ್ಟ, ಕೇಳಿದ್ಯಾ? ಇಂಥ ಒಂದು ದೊಡ್ಡ ವಂಶದಲ್ಲಿ, ಇಂಥ ಒಂದು ಹೆಸರು ಆಸೆಯಾಗಿರೋ ಈ ಮನೆತನದಲ್ಲಿ ಇಂಥ ಒಂದು ಹೇಸಿ ಕೃತ್ಯ ಮಾಡಿದ್ಯಲ್ಲ, ನಾಚಿಕೆ ಆಗೋದಿಲ್ವಾ ನಿನ್ನ ಜನ್ಮಕ್ಕೆ? ನನ್ನಂತ ಹೆಣ್ಣನ್ನು ಮುಟ್ಟೋದಕ್ಕೆ ಹೇಗಾದ್ರೂ ಮನ್ಸು ಬಂತ ನಿನಗೆ? ಥು.
ಹೇಳು ಸಂಗಮೇಶ್, ಹೇಳು, ಯಾಕೆ ಮೌನವಾಗಿ ನಿಂತಿರುವೆ? ಏನಾಯ್ತು ಅಂತ ಹೇಳು.
ಹೇಳು ಸಂಗಮೇಶ್, ಅವಳು ಹೇಳ್ತಾ ಇರೋದು ನಿಜನಾ? ಹೇಳು, ಅವಳ ಶೀಲ ಹರಣ ಮಾಡಿದ್ದು ನಿಜನೇನೋ?
ಅತ್ತಿಗೆ, ಅದು ನಾನು ಬೇಕು ಅಂತ ಮಾಡಲಿಲ್ಲ ಅತ್ತಿಗೆ.
ಬಾಯ್ ಮುಚ್ಚೋ ಪಾಪಿ. ಒಂದು ಹೆಣ್ಣಿನ ಬಾಳನ್ನು ಹಾಳು ಮಾಡುವುದಕ್ಕೆ ನಿನಗೆ ಹೇಗಾದ್ರೂ ಮಾನ ಮನಸ್ಸು ಬಂದಿತು? ನೀನು ಮನೆ ಮುರುಕ ಕಣೋ, ಮನೆ ಮುರುಕ. ಅಯ್ಯೋ, ಒಂದು ಹೆಣ್ಣಿನ ಬಾಳನ್ನು ಹಾಳು ಮಾಡಿ ಹಾಳು ಮಾಡಿದ ರಾಕ್ಷಸ ಕಣೋ ನೀನು, ರಾಕ್ಷಸ. ಇಲ್ಲ ಇಲ್ಲ, ನೀನಿನ್ನು ಬದುಕಬಾರದು, ಸಾಯೋ.
ಅಯ್ಯೋ ಬಿಡ್ರಿ, ಅವನನ್ನು ಹೊಡೆಯೋದ್ರಿಂದ ಇವಳು ಹೋದ ಮಾನ ಬರುತ್ತೇನೋ?
ನೋಡು ಜಾನಕಿ, ನೋಡು, ಈ ಹೆಣ್ಣಿನ ಮುಖವನ್ನು ಒಂದು ಸಾರಿ ನೋಡು. ಇಂಥ ಹೆಣ್ಣಿನ ಬಾಳನ್ನು ಹಾಳು ಮಾಡುವುದಕ್ಕೆ ಇವನಿಗೆ ಹೇಗಾದರೂ ಮನಸ್ಸು ಬಂದಿರಬೇಕು. ನಾನು ಪ್ರೀತಿಯಿಂದ ಹಾಲು ಎರೆದರೆ ವಿಷ ಕಕ್ಕುವ ಕಾಳಿಂಗ ಸರ್ಪವಾಗಿ ಬಿಟ್ಟ ಈ ಕಾಡು ಮೃಗ.
ಸಂಗಮೇಶ, ಈ ರೀತಿ ಮಾತಾಡೋದಕ್ಕೆ ನಿಂಗೆ ನಾಚಿಕೆ ಆಗೋದಿಲ್ವೇನೋ? ಅಲ್ಲೋ, ನಿಮ್ಮ ಮಣ್ ನಿನ್ ಮಣ್ಣನ ಪ್ರಾಣ ಹೋದ್ರೆ ಏನೋ ಮಾಡ್ತೀಯ? ಈ ರೀತಿ ಅವಮಾನ ಮಾಡೋದಕ್ಕಿಂತ ಯಾಕೋ ಹೀಗ್ ಮಾಡ್ದೆ? ಮಾತಾಡೋ.
ಜಾನಕಿ, ಇವನು ಮಾಡಿದ ತಪ್ಪಿಗೆ ತಕ್ಕ ಪ್ರಾಯಶ್ಚಿತ ಆಗಲೇಬೇಕು. ಈ ಹಳಸಿದ ಅನ್ನವನ್ನು ಇದೇ ನಾಯಿಗೆ ಹಾಕೋಣ. ಹೋಗು, ಅಲ್ಲಿ ಕಾಣುತ್ತಿರುವ ದೇವತೆಯ ಕೊರಳಲ್ಲಿರುವ ತಾಳಿಯನ್ನು ತೆಗೆದುಕೊಂಡು ಬಾ.
ಅದು ನೀವು ನೀವೇನ್ ಮಾಡ್ತಾ ಇದ್ದೀರಾ? ಸ್ವಲ್ಪ ದಯವಿಟ್ಟು ನನ್ನ ಮಾತನ್ನ ಕೇಳಿ. ಅದು
ನೋಡಮ್ಮ, ನೀನೇನು ಮಾತನಾಡಬೇಡಮ್ಮ. ಒಂದು ಹೆಣ್ಣಿನ ಬಾಳು ಹಾಳಾಗೋದಕ್ಕೆ ನಾನು ಬಿಡೋದಿಲ್ಲಮ್ಮ.
ಹ್ಮ್, ತೆಗೆದುಕೋ ಹಿತ್ತಾಳೆಯನ್ನು ಬಾ.
ಅದು.
ಹಾ ನೋಡಮ್ಮ, ನಾನು ಇದೇನು ನಿಮಗೆ ನಾನೇನಾದರೂ ಮಾಡಿದ್ದು ತಪ್ಪು ಅಂತ ಅನಿಸಿದ್ರೆ ದಯವಿಟ್ಟು ನಮ್ಮನ್ನು ಕ್ಷಮಿಸಿಬಿಡಮ್ಮ. ನೋಡಮ್ಮ, ನಿಮಗೆ ನಮ್ಮ ಮೇಲೆ ನಂಬಿಕೆ ಇರೋದಾದರೆ ದಯವಿಟ್ಟು ನಮ್ಮ ಮನೆಗೆ ಬರ್ರಿ. ಜಾನಕಿ, ಇವ್ರನ್ನ ಕರೆ.
ಸಂಗಮೇಶ, ನಡಿಯಪ್ಪ, ಬಾರಮ್ಮ ಹೋಗೋಣ.
ರಂಗೇಗೌಡ, ನೀನು ನನ್ನ ಸೋದರ ಮಾವ. ಸೋದರ ಮಾವ ಸಾಕಿದ ನಾಯಿ ಸಮಾನ ಸವಾಲಾಕಿದ ಈ ಬಲರಾಮ. ರಂಗೇಗೌಡ, ನೀನೊಬ್ಬ ಕಪಟ ವೇಷದ ಖಾದಿ ಧರಿಸಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದು ಕಂಡ ಕಂಡ ಸರ್ಕಾರದ ಆಸ್ತಿಯನ್ನು ಪಗಳಿಸಿ ಕೋಟಿ ಕೋಟಿ ಹಣವನ್ನು ಸಂಪಾದನೆ ಮಾಡಿ ದುಡ್ಡಿನ ಮದದಿಂದ ಮದವೇರಿದ ಗಜನ ಹಾಗೆ ಮೆರೆಯುತ್ತಿರುವೆಯಲ್ಲ, ಮುಂದೊಂದು ದಿನ ನಿನ್ನ ಎಲ್ಲಾ ಸಂಪತ್ತನ್ನು ದೋಚಿಕೊಂಡು ಇಲ್ಲಿಂದ ಪರಾರಿ ಆಗದಿದ್ದರೆ ನನ್ನ ಹೆಸರು ಗಂಡುಗಲಿ ಪುಂಡ ಬಲ ಬಲ ಬಲರಾಮನೇ ಅಲ್ಲ.